ಅಡಿಕೆ ಬೆಳೆಗಾರರ ಸಮಸ್ಯೆ ಕುರಿತು ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ ರಾಜ್ಯದ ಸಂಸದರ ನಿಯೋಗ ಪ್ರಮುಖ ವಿಚಾರಗಳ ಕುರಿತು ಮಹತ್ವದ ಚರ್ಚೆ ನಡೆಸಿದೆ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಹಾಗೂ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ರನ್ನ ಭೇಟಿ ಮಾಡಿದ ಅಡಿಕೆ ಬೆಳೆಯುವ ಪ್ರದೇಶದ ಸಂಸದರು ಮತ್ತು ಅಡಿಕೆ ಬೆಳೆಗಾರರ ಸಂಘಗಳ ಪ್ರತಿನಿಧಿಗಳ ನಿಯೋಗ ಕೆಲವು ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟಿದೆ. ಹಳದಿ ಎಲೆಚುಕ್ಕೆ ರೋಗ ಮತ್ತು ಕೊಳೆ ರೋಗದಂತಹ ಮಾರಕ ರೋಗಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ಹಾಗೂ ಅಡಿಕೆ ಬೆಳೆ ಮತ್ತು ಮಾನವನ ಆರೋಗ್ಯದ ಕುರಿತು ವೈಜ್ಞಾನಿಕ ವರದಿಯನ್ನು ತುರ್ತಾಗಿ ತರಿಸಿಕೊಳ್ಳಬೇಕು ಎಂದು ಮನವಿ ಮೂಲಕ ಸಚಿವರಿಗೆ ಒತ್ತಾಯಿಸಿದೆ.
ರೋಗ ಮತ್ತು ಎಲೆ ಚುಕ್ಕೆ ರೋಗ ಎರಡಿದೆ. ಅಡಿಕೆಗೆ ಬರ್ತಾ ಇದ್ದಂತಹ ಎರಡು ದೊಡ್ಡ ರೋಗಗಳು ಇದೆ. ಹಳದಿ ಎಲೆ ರೋಗ ಬಂದಲ್ಲಿ ಅಡಿಕೆ ಗಿಡವೇ ಮರವೇ ಸತ್ತೋಗುತ್ತೆ ಮತ್ತು ಅದೇ ಜಾಗದಲ್ಲಿ ಅಡಿಕೆ ಗಿಡ ಆಗೋದಿಲ್ಲ. ಹಾಗಾಗಿ ಆ ಅನೇಕರು ನಾವು ಸಂಸದರೆಲ್ಲರೂ ಆ ಇಡೀ ರಾಜ್ಯದಲ್ಲಿ ಈ ಅಡಿಕೆಗೆ ಹಳದಿ ಎಲೆ ರೋಗ ಬಂದು ಅದು ಪೂರ್ಣ ನೆಲಸಮ ಆಗ್ಬಿಟ್ಟಿದೆ, ಮತ್ತೆ ಅಲ್ಲಿ ಅಡಿಕೆ ಆಗ್ತಿಲ್ಲ ಅನ್ನೋ ಪ್ರದೇಶ ಎಷ್ಟು ಮತ್ತು ಅದಕ್ಕೆ ಯಾವ ರೀತಿ ಪರಿಹಾರವನ್ನ ರೈತರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಅದನ್ನ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅದನ್ನೊಂದು ಗಂಭೀರವಾಗಿ ಈ ವಿಷಯವನ್ನ ತೆಗೆದುಕೊಂಡಿದ್ದಾರೆ. ಹಳದಿ ಎಲೆ ರೋಗದ ವಿಷಯದ ಕುರಿತಂತೆ ಅದಕ್ಕೆ ಸಂಶೋಧನೆಗಳು ವಿಜ್ಞಾನಿಗಳ ಮೂಲಕ ನಡೀತಾನೆ ಇದೆ. ಆದರೂ ಸಹ ನಮಗೆ ತ್ವರಿತಗತಿಯಲ್ಲಿ ಅದಕ್ಕೆ ಔಷಧಿಯನ್ನ ಕಂಡುಹಿಡಿದು ಹಳಿ ಹಳದಿ ಎಲೆ ರೋಗದ ಬಗ್ಗೆ ಪರಿಹಾರ ಬೇಕಾಗಿದೆ. ಅದರ ಬಗ್ಗೆಯೂ ಸಹ ಅವರು ನಿರ್ದೇಶನಗಳನ್ನ ಆಗ ಅಧಿಕಾರಿಗಳಿಗೆ ಅವ್ರು ಕೊಟ್ಟಿದ್ದಾರೆ. ಅದ್ರ ಕುರಿತಂತೆ ಏನೇನು ಈಗಾಗಲೇ ಕರ್ನಾಟಕ ಸರ್ಕಾರಕ್ಕೂ ಸಹ ಹಣ ಬಿಡುಗಡೆ ಮಾಡಿರೋದಿದೆ, ಕಳೆದ ವರ್ಷವೂ ಮಾಡಿರೋದಿದೆ, ಈ ವರ್ಷವೂ ಮಾಡೋದಕ್ಕೆ ಅವ್ರು ಸಿದ್ಧ ಇದ್ದಾರೆ. ರಾಜ್ಯ ಸರ್ಕಾರವೂ ಹಳದಿ ಎಲೆ ರೋಗದ ವಿಷಯದಲ್ಲಿ ಅದು ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಇನ್ನಷ್ಟು ಹೆಚ್ಚು ಆ ಚರ್ಚೆಗಳನ್ನು ಮಾಡಿ ಈಗ ಕೊಟ್ಟಿರೋ ಹಣಗಳನ್ನ ಖರ್ಚು ಮಾಡೋದ್ರ ಜೊತೆಯಲ್ಲಿ ಅವರೇನು ಈ ರೋಗಕ್ಕೆ ಆ ಒಂದು ಇದಾಗಬೇಕು, ಸಂಶೋಧನೆ ಆಗ್ಬೇಕು, ಪರಿಹಾರ. ಆ ಸಂಶೋಧನೆಗೆ ರಾಜ್ಯ ಕೇಂದ್ರ ಸರ್ಕಾರಗಳು ಜೊತೆಯಾಗಿ ವಿಶೇಷವಾಗಿ ಕೇಂದ್ರ ಸರ್ಕಾರವೇ ತಾನೇನ್ ಮಾಡ್ಬೇಕು ಅನ್ನೋದನ್ನೆಲ್ಲ ಅವರು ನಿರ್ದೇಶನವನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಮತ್ತು ರಾಜ್ಯ ಸರ್ಕಾರ ಜೊತೆಯಲ್ಲಿಯೂ ಈ ರೀತಿ ಅನೇಕ ವಿಷಯಗಳ ಕುರಿತಂತೆ ನಾವು ಚರ್ಚಿಸ್ತೀವಿ, ಚರ್ಚಿಸ್ಬೇಕು ಅಂತ ಅಧಿಕಾರಿಗಳಿಗೂ ಸೂಚಿಸಿದ್ದಾರೆ ಮತ್ತು ತಾನು ಚರ್ಚಿಸ್ತೀನಿ ಅನ್ನುವಂಥದ್ದನ್ನ ಅವರು ಹೇಳಿದ್ದಾರೆ.
ಇನ್ನು ಅಡಿಕೆಯ ಅಕ್ರಮ ಆಮದನ್ನು ತಡೆಯಲು ಕಸ್ಟಮ್ಸ್ ವ್ಯವಸ್ಥೆಯನ್ನು ಬಲಪಡಿಸುವಂತೆ ಬೇಡಿಕೆ ಇಟ್ಟಿದೆ. ಅಕ್ರಮ ವ್ಯಾಪಾರವನ್ನು ಹತ್ತಿಕ್ಕಲು ದೊಡ್ಡ ಪ್ರಮಾಣದ ಅಡಿಕೆ ಸಾಗಣೆಗಳಿಗೆ ಜಿಪಿಎಸ್ ಟ್ರ್ಯಾಕಿಂಗ್ ಅಳವಡಿಸುವಂತೆ ಮತ್ತು ಅಡಿಕೆ ಆಮದು ಮಾಡುವ ಮೊದಲು ಸ್ಥಳೀಯ ಸಹಕಾರ ಸಂಸ್ಥೆಗಳ ಜೊತೆ ಸಮಾಲೋಚನೆ ನಡೆಸುವಂತೆ ಮನವಿ ಮಾಡಿದರು.
ಇದೆಲ್ಲದರ ಜೊತೆಯಲ್ಲಿ ನಾವು ನಿರ್ಮಲಾ ಸೀತಾರಾಮನ್ ಜೊತೆಯಲ್ಲಿಯೂ ಮಾತನಾಡ್ತಿರುವಾಗ ಈ ವಿದೇಶದಿಂದ ಏನು ಅಡಿಕೆ ಬರ್ತಾ ಇದೆ, ಅದು ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದೆ. ಒಂದು ಅಧಿಕೃತವಾಗಿ ಬರ್ತಾ ಇದೆ, ಇನ್ನೊಂದು ಅನಧಿಕೃತವಾಗಿ ಬರ್ತಾ ಇದೆ. ಅನಧಿಕೃತವಾಗಿ ಬರೋದು, ಕಳ್ಳ ಮಾರ್ಗದಲ್ಲಿ ಬರೋದನ್ನ ಮಾಹಿತಿ ಇರುವಾಗೆಲ್ಲ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಅದನ್ನ ಸೂಕ್ತವಾದ ಕ್ರಮ ತೆಗೆದುಕೊಂಡೇ ತೆಗೆದುಕೊಂಡಿದ್ದಾರೆ, ಅದನ್ನ ಸೀಸ್ ಮಾಡಿದ್ದಾರೆ. ಇದೆಲ್ಲವೂ ಎಲ್ಲರಿಗೂ ಗೊತ್ತಿರೋ ಸಂಗತಿ. ಆದ್ರೆ ಇಲ್ಲಿಗಲ್ ಆಗಿ ಬರ್ತಾ ಇರೋದಕ್ಕೆ, ಕಳ್ಳ ಮಾರ್ಗದಲ್ಲಿ ಬರ್ತಾ ಇರೋದ್ರ ಬಗ್ಗೆ ಒಟ್ಟಾರೆಯಾಗಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಇತ್ಯಾದಿಗಳು ಏನೇನು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿದೆ ಅವರಿಗೂ ನಾವು ಮಾತನಾಡಿ, ಆಯಾ ಇಲಾಖೆಗೆ ಸಂಬಂಧಪಟ್ಟವರಿಗೂ ಮಾತನಾಡಿ, ಅದು ಈ ಕಾನೂನು ಬಾಹಿರವಾಗಿ ಬರದೇ ಇರೋದಕ್ಕೆ, ಕಳ್ಳ ಮಾರ್ಗದಲ್ಲಿ ಬರದೇ ಇರೋದಕ್ಕೆ ಕಠಿಣವಾದಂತ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ನಾವು ಒಂದು ಕಲೆಕ್ಟಿವ್ ಆಗಿ ನಮ್ಮ ಪ್ರಯತ್ನವನ್ನ ಮಾಡ್ತೀವಿ ಅನ್ನೋದನ್ನ ಆ ಅವರು ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ ಮತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ವಿಷಯದನ್ನ ಅವರು ಪ್ರಸ್ತಾಪಿಸಿದ್ದಾರೆ.
ಸಹಕಾರಿ ಸಂಸ್ಥೆಗಳಿಗೆ ನೀಡುವ ಸಾಲಗಳ ಮೇಲಿನ ಬಡ್ಡಿ ದರ ಕಡಿಮೆ ಮಾಡಿ ಕಾರ್ಪೊರೇಟ್ಗಳ ಮಾದರಿಯಲ್ಲಿ ಕ್ರೆಡಿಟ್ ರೇಟಿಂಗ್ ಅನ್ವಯಿಸದೆ ಹೊಸ ಮಾನದಂಡ ರೂಪಿಸುವಂತೆ ನಿಯೋಗವು ಸಚಿವರನ್ನ ಒತ್ತಾಯಿಸಿತು. ಅಡಿಕೆಗೆ ಬಳಸುವ ಕಾಪರ್ ಸಲ್ಫೇಟ್ ಮೇಲಿನ ಜಿಎಸ್ಟಿ ದರವನ್ನ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಮತ್ತು ಅಡಿಕೆ ಮೇಲಿನ ಜಿಎಸ್ಟಿ ದರವನ್ನ ಇಳಿಸುವಂತೆ ಕೋರಿಕೆ ಸಲ್ಲಿಸಲಾಗಿದೆ. ಬೆಳೆ ನಷ್ಟದಿಂದ ರೈತರನ್ನ ರಕ್ಷಿಸಲು ಬೆಳೆ ವಿಮಾ ಸೌಲಭ್ಯಗಳನ್ನು ಬಲಪಡಿಸುವಂತೆ ನಿಯೋಗವು ಮನವಿ ಮಾಡಿದೆ.
ಸ್ಟ್ಯಾಂಡರ್ಡ್ ಅಡಿಕೆ ಇರಬೇಕು ಅಂತ ಹೇಳ್ತಾರೆ. ಅಡಿಕೆ ನಿಮ್ಗೆ ನಮ್ಗೆ ಎಲ್ಲರಿಗೂ ಗೊತ್ತಿದ್ದಂತೆ ಅಲ್ಲಿಯ ಮಣ್ಣಿನ ಭೂಗುಣಕ್ಕನುಗುಣವಾದಂತ ರೀತಿಯಲ್ಲಿ ಅದು ಬೆಳೆಯುತ್ತೆ. ಈಗ sirsi ಅಡಿಕೆ ಇದ್ದ ಹಾಗೆ ಮಂಗಳೂರು ಅಡಿಕೆ ಇರೋದಿಲ್ಲ, ಮಂಗಳೂರು ಇದ್ದಾಗೆ ಶಿವಮೊಗ್ಗ ಇರೋದಿಲ್ಲ, ಶಿವಮೊಗ್ಗ ಇದ್ದಾಗೆ ಕೊಡಗು ಇರೋದಿಲ್ಲ. ನಮ್ಗೆಲ್ಲರಿಗೂ ಗೊತ್ತೇ ಇದೆ ಇದೆಲ್ಲವೂ. ಒಂದ್ ಸಣ್ಣದಿರುತ್ತೆ, ಒಂದ್ ದೊಡ್ಡದಿರುತ್ತೆ, ಅದೆಲ್ಲ ಇದೆ. ಆದ್ರೆ ಇವರು ಸೈಜ್ ಇಷ್ಟೇ ಇರಬೇಕು ಅಂತ ಹೇಳ್ತಾರೆ. ಅದರಿಂದ ಉತ್ತರ ಕನ್ನಡ ಜಿಲ್ಲೆಯಂತಹ ಅಡಿಕೆ ಬೆಳೆಗಾರರಿಗೆ ಸೈಜ್ ದೊಡ್ಡದಿರೋದ್ರಿಂದ ರೇಟ್ ನಲ್ಲಿ ವ್ಯತ್ಯಾಸಗಳು ಬರ್ತಾ ಇದೆ. ಹಾಗಾಗಿ ಅದನ್ನ ಅದಕ್ಕೇನು ಅಡಿಕೆ ಅಂದ್ರೆ ಅಡಿಕೆಯಪ್ಪ, ಅದಕ್ಕೆ ಈ B I S norms apply ಆಗ್ಬಾರದು ಅಂತ ನಾವು ಹೇಳಿದೀವಿ. ಅದರದ್ದು ಒಂದು ರಿಕ್ವೆಸ್ಟ್ ಅನ್ನ ಪ್ರಹ್ಲಾದ್ ಜೋಶಿ ಅವರಿಗೆ, ಕೇಂದ್ರ ಸಚಿವರಿಗೆ ಈ ಇಲಾಖೆ ಬರೋದ್ರಿಂದ ಅವರಿಗೆ ಕೃಷಿ ಇಲಾಖೆಯಿಂದ ಕಳಿಸೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಸಭೆಯಲ್ಲಿ ಸೂಚಿಸಿದ್ದಾರೆ. ಅದು ಬಂದ ತಕ್ಷಣ ಅದನ್ನು ಸಹ ಸರಿಪಡಿಸ್ತೀವಿ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದಾರೆ. ಇನ್ನೊಂದು, ನಿರ್ಮಲಾ ಸೀತಾರಾಮನ್ ಅವರ ಭೇಟಿಯ ವಿಷಯದಲ್ಲಿ ಬಹಳ ವಿಶೇಷವಾಗಿ ಅಡಿಕೆಗೆ ಮಲ್ಟಿಪಲ್ ಟ್ಯಾಕ್ಸಸ್ ಎಲ್ಲ ಇದೆ. ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ ಮಂಡಿ ಟ್ಯಾಕ್ಸ್ ಅಂತ ಒಂದೂವರೆ ಪರ್ಸೆಂಟ್ ಇದೆ. ಈಗ ಅದು ಎಕ್ಸ್ಟ್ರಾ ಟ್ಯಾಕ್ಸ್ ಆಗತ್ತೆ. ಈ ಕೋಆಪರೇಟಿವ್ ಕ್ಷೇತ್ರದಲ್ಲಿ ಯಾರು ಅಡಿಕೆ ವ್ಯಾಪಾರ ಮಾಡ್ತಾರೋ ಅವರು ಈ ಪ್ರೈವೇಟ್ದವ್ರ ಜೊತೆ ಕಾಂಪೀಟ್ ಮಾಡದೇ ಇರುವಂತಹ ಸ್ಥಿತಿ ಬರುತ್ತೆ. ಯಾಕಂದ್ರೆ ಇವ್ರು ಮಂಡಿ ಟ್ಯಾಕ್ಸ್ ತುಂಬಲೇಬೇಕಾಗುತ್ತೆ ಕೋಆಪರೇಟಿವ್.
ಇನ್ನು ಈ ಸಂದರ್ಭದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಎಚ್ ಡಿ ಕುಮಾರಸ್ವಾಮಿ, ವಿ ಸೋಮಣ್ಣ, ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಗೋವಿಂದ ಕಾರಜೋಳ, ಕೋಟ ಶ್ರೀನಿವಾಸ್ ಪೂಜಾರಿ, ಬಿವೈ ರಾಘವೇಂದ್ರ, ಬ್ರಿಜೇಶ್ ಚೌಟ, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಪ್ರಭಾ ಮಲ್ಲಿಕಾರ್ಜುನ್ ಹಾಗೂ ಶಾಸಕ ಆರಗ ಜ್ಞಾನೇಂದ್ರ, ಕ್ಯಾಂಪ್ಕೋ ಅಧ್ಯಕ್ಷ ಕಿಶೋರ್ ಕುಮಾರ್ ಕೊಡಗಿ ಸೇರಿದಂತೆ ಅಡಿಕೆ ಬೆಳೆಗಾರರ ವಿವಿಧ ಸಂಘಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.